ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಸಹ ಪ್ರಾಯೋಜಕರು ವೈಭವ್ ಸ್ಟೋರ್ಸ್. ನಿಮ್ಮ ನೆಚ್ಚಿನ ಎಲ್ಲ ಉತ್ತಮ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳಿಗಾಗಿ ಇಂದೇ ಭೇಟಿ ಕೊಡಿ ವೈಭವ್ ಸ್ಟೋರ್ಸ್, ನಗರ್ಪೇಟೆ, ಬೆಂಗಳೂರು. ಗುರುಗಳೇ, ಬಲಿಪಾಡ್ಯಮಿ ಅಂದ ಕೂಡಲೇ ಬಲಿಚಕ್ರವರ್ತಿ ನೆನಪಾಗತ್ತೆ. ಆ ಕಥೆಯನ್ನ ಎಷ್ಟು ಕೇಳ್ತಾ ಇದ್ರೂ ಪದೇ ಪದೇ ಕೇಳಬೇಕು, ನಾವು ಜೀವನದಲ್ಲಿ ಏನಾದ್ರೂ ಅಳವಡಿಸ್ಕೊಳ್ಬೇಕು ಅನ್ನೋ ಭಾವ ಮೂಡತ್ತೆ. ಹಾಗಾಗಿ ಬಲಿ ಹೌದು ಅಲ್ವಾ ಗುರುಗಳೇ?
ಪುರಾಣದ ಕಥೆಗಳ ವಿಶೇಷವೇ ಅದು. ಹೌದು.
ಬಲಿಚಕ್ರವರ್ತಿಯ ಕಥೆಯೊಂದಿಗೆ ಇವತ್ತು ವಿಶೇಷವಾಗಿ ಹೇಗೆಲ್ಲ ಪೂಜೆಯನ್ನ ಮಾಡಬೇಕು ತಿಳಿಸ್ಕೊಡಿ.
ಮುಖ್ಯವಾಗಿ ಎಲ್ಲರಿಗೂ ಬಲಿಚಕ್ರವರ್ತಿಯ ಕಥೆ ಆಲ್ಮೋಸ್ಟ್ ಗೊತ್ತಿರ್ತದೆ.
ಹೌದು.
ಅದಕ್ಕೆ ಪೂರ್ವಭಾವಿಯಾಗಿ ಕೆಲವು ವಿಷಯಗಳು ಗೊತ್ತಿರಬೇಕು. ಹಾಗಾದರೆ ಅಲ್ಲಿ ಎಲ್ಲೋ ಒಂದು ಕಡೆ ಲಿಂಕ್ ತಪ್ತದೆ ಅಲ್ವಾ?
ಹ್ಮ್
ಅನೇಕ ಸಾರಿ ಅವನು ಯಾಕೆ ಇಂದ್ರ ಯಾಕಾದ, ಅವನು ಅವನು ಇವನು ಯಾಕೆ ಬಂದ, ಅವನು ಯಾಕೆ ಹಂಗೆ ಯಾಕಾಯ್ತು ಹಿಂಗೆ ಯಾಕಾಯ್ತು, ಹೀಗೆಲ್ಲ.
ಹ್ಮ್ ಅಲ್ಲ, ನಮ್ಮೆಲ್ಲರಿಗೂ ಕಾಡೋ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಬಲಿ ಹೇಳಿ ಕೇಳಿ ದಾನದಲ್ಲಿ ಎತ್ತಿದ ಕೈ, ಆದರೂ ಕೂಡ ವಾಮನ ಯಾಕೆ ತುಳಿದ ಅವನನ್ನ?
ಹ್ಞೂ ರಾಕ್ಷಸ ಅಲ್ವಾ?
ಹ್ಮ್
ಇದೊಂದು ಅದ್ಭುತವಾದ್ದು. ಮತ್ತೊಂದು ಸ್ವಲ್ಪ ಆ ವಿಷಯದಲ್ಲಿ ಅನೇಕರಿಗೆ ಸಂಶಯ ಕೂಡ ಇದೆ.
ಹ್ಮ್
ದಾನ ಮಾಡಿದವನ್ನೇ ತುಳಿಯೋದು ಅಂದ್ರೆ ಏನರ್ಥ ಅಲ್ವಾ?
ಹ್ಮ್
ಇದನ್ನೆಲ್ಲ ಯೋಚನೆ ಮಾಡಿದಾಗ ಕಥೆಯನ್ನು ನಾವು ಸ್ವಲ್ಪ ಹಿಂದಕ್ಕೆ ಹೋಗಬೇಕು.
ಯಾಕಂದ್ರೆ ಬಲಿ ಚಕ್ರವರ್ತಿಯನ್ನ ಆರಾಧಿಸುವಂಥವ್ರು ಇದ್ದಾರೆ ಈಗ.
ಪ್ರತಿಯೊಂದು ಕಥೆ ನಾವೇ ಆರಾಧನೆ ಮಾಡ್ತೇವಲ್ಲ,
ಹೌದು, ನಾವು ಅವನು ಮತ್ತೆ ವಾಪಸ್ ಬರ್ತಾನೆ ಅಂತ ನಂಬಿ ತಾನೇ ದೀಪವನ್ನೆಲ್ಲ ಬೆಳಗುವಂಥದ್ದು.
ಖಂಡಿತ ಸತ್ಯ ಅದು.
ಹ್ಮ್
ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಕಥೆಯನ್ನು ನಾವು ನೋಡಬೇಕು. ಏನಾಯಿತು ಅಂತಂದರೆ, ವೃತ್ರಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ, ಅವನ ತಂದೆ ವಿಶ್ವರೂಪ ಅಥವಾ ತ್ವಷ್ಟ ಅನ್ನುವಂಥ ಒಬ್ಬ ದೇವತೆ, ಇಂದ್ರನ ಸಹೋದರ ಅವನು ತ್ವಷ್ಟ.
ಹ್ಮ್ ಓ ಹ್ಮ್
ಆ ತ್ವಷ್ಟ ಅಂತಕ್ಕಂಥವನು ಅವನ ಮಗ ವಿಶ್ವರೂಪಾಚಾರ್ಯ ಅಂತ ಇದ್ದ. ಅದು ಬಹಳ ದೊಡ್ಡದಾದ ಕಥೆ ಇದೆ, ಸ್ವಲ್ಪ ಶಾರ್ಟ್ಕಟ್ ಮಾಡ್ತಾ ಇದ್ದೀನಿ ನಾನು. ಭಾಗವತದಲ್ಲಿ ಎಲ್ಲ ವಿಸ್ತಾರವಾಗಿದೆ. ಬೇರೆ ಪುರಾಣ, ವಾಯುಪುರಾಣ, ವರಾಹ ಪುರಾಣ, ವಾಮನ ಪುರಾಣದಲ್ಲೂ ಕೂಡ ಇದೆ. ಇರಲಿ, ವಾಮನ ಪುರಾಣದಲ್ಲಿ ತುಂಬ ದೀರ್ಘವಾಗಿದೆ, ಭಾಗವತದಲ್ಲೂ ಕೂಡ ಇದೆ. ಏನಂತ, ಆ ತ್ವಷ್ಟ ಅನ್ನುವಂಥ ಇಂದ್ರ ಸಹೋದರನ ಮಗ ವಿಶ್ವರೂಪನನ್ನು ಗುರುವಾಗಿ ಆಶ್ರಯಿಸ್ತಾನೆ ಇಂದ್ರ. ಕಾರಣ ಏನು ಅಂದರೆ, ಬೃಹಸ್ಪತಿ ಆಚಾರ್ಯರಿಗೆ ಬೇಜಾರಾಗ್ಬಿಟ್ಟಿರುತ್ತೆ ಇಂದ್ರನ ಮೇಲೆ.
ಹ್ಮ್
ಏನೋ ಒಂದ್ಸರಿ ಉದ್ದಟತನ ಮಾಡಿಬಿಟ್ಟ, ಅವಿವೇಕಿ ಥರ ವರ್ತಿಸ್ಬಿಟ್ಟ, ತನ್ನನ್ನು ತಾತ್ಸಾರ ಮಾಡಿಬಿಟ್ಟ, ಗುರುಸ್ಥಾನದಲ್ಲಿ ಇಡಲಿಲ್ಲ ಅಂತ.
ಹ್ಮ್
ಆಗ ವಿಶ್ವ ವಿಶ್ವರೂಪಾಚಾರ್ಯರನ್ನು ಆಚಾರ್ಯರನ್ನಾಗಿಟ್ಕೊಂಡಂತಹ ದೇವೇಂದ್ರ ಅವರು ಮೋಸ ಮಾಡಿದ ಗೊತ್ತಾಗುತ್ತೆ. ಅವರು ಮೋಸ ಮಾಡ್ತಿರ್ತಾರೆ, ರಾಕ್ಷಸರಿಗೂ ಆಹುತಿ ಕೊಡ್ತಿರ್ತಾರೆ.
ಹ್ಮ್
ಇದನ್ನು ಕಂಡು ಬೇಸರವಾಗಿ ಅವರು ಸಂಹಾರ ಮಾಡಿರ್ತಾನೆ. ಅದರಿಂದಾಗಿ ಇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಬಂದ್ಬಿಡತ್ತೆ.
ಹ್ಮ್
ಬ್ರಹ್ಮಹತ್ಯಾ ದೋಷ ಯಾಕೆಂದರೆ ಗುರು ಆಚಾರ್ಯರಾಗಿದ್ದಂಥವರಲ್ಲ, ಅವರನ್ನು ಹತ್ಯಾದೋಷ ಬಂದಿದ್ದರಿಂದ ಇಂದ್ರನಿಗೆ ಇಂದ್ರಾಸನ ಕಳೆದು ಹೋಗ್ತದೆ.
ಹ್ಮ್ ಹ್ಮ್
ಅವನು ಆವಾಗ ಬೇರೆ ಕಡೆಗೆ ಗುಪ್ತವಾಗಿ ಅಜ್ಞಾತವಾಸದಲ್ಲಿರಬೇಕಾದ ಪ್ರಸಂಗ ಬರುತ್ತೆ. ಆ ಸಂದರ್ಭದಲ್ಲಿ ಇಂದ್ರಾಸನಕ್ಕೆ ಯಾರಾದರೂ ಬೇಕಲ್ವಾ?
ಹ್ಮ್
ಹೀಗೆ ಯೋಚನೆ ಮಾಡ್ತಾ ಇದ್ದಾಗ ಚಂದ್ರವಂಶದ ರಾಜನಾದ ನಹುಷನನ್ನು ಕರ್ಕೊಂಬರ್ತಾರೆ. ಅವನು ತೊಂಬತ್ತೊಂಬತ್ತು ಅಶ್ವಮೇಧ ಯಾಗ ಮಾಡಿರ್ತಾನೆ.
ಹ್ಮ್ ಹ್ಮ್
ನೂರು ಅಶ್ವಮೇಧ ಯಾಗ ಮಾಡಿದವ್ರಿಗೆ ಇಂದ್ರ ಪದವಿ ಸಿಗಬೇಕು ಅಂತ.
ಹ್ಮ್
ಆದರೆ ಇಲ್ಲಿ ಒಂದು ಮಾತ್ರ ತಾನೇ ಕಡಿಮೆ ಇರೋದು, ಈಗ ಅರ್ಜೆಂಟಿಗೆ ಬೇಕಲ್ಲ ಅಂತ ಅವನು ಕರ್ಕೊಂಬರ್ತಾರೆ.
ಹ್ಮ್
ಅವನು ದುರ್ಬುದ್ಧಿ ಮಾಡ್ತಾನೆ, ಶಚಿಯನ್ನು ಬಯಸ್ತಾನೆ, ಅಗಸ್ತ್ಯರಿಗೆ ಓದಿತ್ತಾನೆ ಹೇಳಲ್ಲ ಕಥೆಗಳಿದೆ. ಅದಾದ ನಂತರದಲ್ಲಿ ಅವನು ಸ್ಥಾನವನ್ನು ಕಳ್ಕೊಳ್ತಾನೆ. ಅಷ್ಟು ದೀರ್ಘಕಾಲ ಅವನು ಸ್ವರ್ಗದಲ್ಲಿದ್ದಷ್ಟು ಹೊತ್ತಿನಲ್ಲಿ ಇಲ್ಲಿ ಭೂಮಿಯಲ್ಲಿ ಅನೇಕ ವತ್ಸರಗಳು ವರ್ಷಗಳು ಕಳೆದೋಗಿ ಆ ನಹುಷನ ಮಗನಾದಂತಹ ಯಯಾತಿ ರಾಜನಾಗಿರ್ತಾನೆ.
ಹ್ಮ್
ಅವನು ಕೂಡ ತೊಂಬತ್ತೊಂಬತ್ತು ಅಶ್ವಮೇಧ ಮಾಡಿರ್ತಾನೆ.
ಹ್ಮ್
ಈಗ ನಹುಷ ಜಾಗವನ್ನು ಕಳ್ಕೊಂಡ ಇಂದ್ರ ಬರಲಿಲ್ಲ. ಇಂಥ ಸಂದರ್ಭದಲ್ಲಿ ಯಯಾತಿಯನ್ನು ರಾಜನ್ನಾಗಿ ಇಂದ್ರನನ್ನಾಗಿ ಮಾಡ್ತಾರೆ.
ಹ್ಮ್
ಅವನು ತನ್ನನ್ನು ತಾನು ಹೊಗಳ್ಕೊಂಡು ಸ್ಥಾನಭ್ರಷ್ಟನಾಗ್ತಾನೆ.
ಹ್ಮ್
ಹೀಗೆ ಇಂದ್ರನಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಬಲವಂತವಾಗಿ ಬಲಿ, ಶುಕ್ರಾಚಾರ್ಯರಿಗೆ ವಿಷಯ ಗೊತ್ತಾಗುತ್ತೆ. ಆಗ ಬಲಿಯನ್ನು ಮುಂದೆ ಬಿಟ್ಟು ಬಲಿಚಕ್ರವರ್ತಿ ಬಂದು ಹೇಗೂ ಇಂದ್ರ ಇಲ್ವಲ್ಲ ಅಂತೇಳಿ ಸ್ವರ್ಗವನ್ನು ಆಕ್ರಮಿಸ್ಕೊಂಡು ಕೂತ್ಬಿಡ್ತಾನೆ.
ಹ್ಮ್
ಆಗ ಅದಿತಿ ದೇವಿ ಕಾಶ್ಯಪ ಮಹರ್ಷಿಗಳ ಪತ್ನಿಗೆ ತುಂಬ ಬೇಸರ ಆಗತ್ತೆ. ಹೀಗಾಗ್ಬಿಡ್ತಲ್ಲ ತನ್ನ ಮಗನ ಪರಿಸ್ಥಿತಿ ಅಂತ ಹೇಳಿ ಆಕೆ ಏನು ಮಾಡ್ತಾಳೆ, ತನ್ನ ಯಜಮಾನರಾಗಿರ್ತಕ್ಕಂಥ ಕಾಶ್ಯಪರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ವರ್ಷಗಳ ಕಾಲ ಆಕೆ ದಿನತ್ರಯ ವ್ರತ ಅನ್ನುವಂಥ ವ್ರತವನ್ನು ಆಚರಣೆ ಮಾಡ್ತಾಳೆ. ಈ ದಿನತ್ರಯ ವ್ರತವನ್ನು ಆಚರಣೆ ಮಾಡಿದ್ದರಿಂದಾಗಿ ಆ ಅದಿತಿ ದೇವಿಗೆ ಭಗವಂತ ವಾಮನನಾಗಿ ಜನಿಸ್ತಾನೆ.
ಹ್ಮ್ ಹ್ಮ್
ದ್ವಿಭುಜಾಕೃತಿಯ ಕುಬ್ಜ ಕುಳ್ಳ ವ್ಯಕ್ತಿತ್ವದ ವ್ಯಕ್ತಿ ವಾಮನ, ತುಂಬ ಸಣ್ಣ ಆಳು. ಆ ಸಣ್ಣ ಆಳುತನದ ವ್ಯಕ್ತಿಯಾಗಿ ಅವನು ಅವತಾರ ಆಗತ್ತೆ. ಅಲ್ಲಿ ಇವನು ಅಷ್ಟೊತ್ತಿಗಾಗಲೇ ಬಲೀಂದ್ರ ನೂರು ಅಶ್ವಮೇಧಗಳನ್ನು ಮಾಡಿಬಿಟ್ಟಿರ್ತಾನೆ.
ಹ್ಮ್
ಹಾಗಾಗಿ ಅವನು ಇಂದ್ರ ಪದವಿಯಲ್ಲಿ ಕೂರೋದಕ್ಕೆ ಅಧಿಕಾರ ತನ್ನಂತೆ ಬಂದ್ಬಿಟ್ಟಿರ್ತದೆ.
ಹ್ಮ್
ನೂರು ಅಶ್ವಮೇಧ ಮಾಡಿದ್ರಿಂದ ಇಂದ್ರ ಪದವಿಯಲ್ಲಿ ಕೂರುವ ಅಧಿಕಾರ ಬಂದಿದೆ, ಕಾಲ ಬಂದಿಲ್ಲ.
ಹ್ಮ್
ಯಾವುದಾದ್ರೂ ಒಂದಕ್ಕೆ ಅಧಿಕಾರ ಬರೋದಕ್ಕಿಂತ ಮೊದಲು ಕಾಲ ಬರಬೇಕು.
ಹ್ಮ್
ಕಾಲ ಬಂದಾಗ ಅಧಿಕಾರ ನಿಲ್ತದೆ. ಹಾಗಾಗಿ ಇವನು ಕಾಲಕ್ಕಿಂತ ಮೊದಲೇ ಹೋಗಿ ಕೂತಿದ್ರಿಂದ ಇಲ್ಲಿ ದೇವತೆಗಳಿಗೆಲ್ಲರಿಗೂ ಸಹ ತುಂಬ ಬೇಸರ ಬೇರೆ ಆಗ್ಬಿಟ್ಟಿರ್ತದೆ. ಆಗ ವಾಮನ ರೂಪದಿಂದ ಹೋದಾಗ ವಿಶ್ವಜಿತ್ ಅನ್ನುವಂತಹ ಒಂದು ದೊಡ್ಡ ಯಾಗವನ್ನು, ರಾಜಸೂಯಾಧ್ವರವನ್ನು ಮಾಡ್ತಾ ಇರ್ತಾನೆ ಬಲೀಂದ್ರ. ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಮೂರು ದಿನ ಮೊದಲು, ವಾಮನ ಬಂದು ಬಲಿಯಲ್ಲಿ ದಾನ ಬೇಡುವುದಕ್ಕೆ ಮೂರು ದಿನಗಳ ಮೊದಲು ಆ ಬಲಿಚಕ್ರವರ್ತಿಯ ತಂದೆ ವಿರೋಚನ, ವಿರೋಚನನ ತಂದೆ ಯಾರು ಅಂದರೆ ನಮಗೆಲ್ಲರಿಗೂ ಗೊತ್ತಿದೆ, ಪ್ರಹ್ಲಾದ.
ಹ್ಮ್
ಪ್ರಹ್ಲಾದನ ಮಗ ವಿರೋಚನ, ವಿರೋಚನನ ಮಗನೇ ಬಲಿ.
ಬಲಿ
ಅವನ ಪತ್ನಿ ಹೆಸರು ವಿಂಧ್ಯಾವಳಿ ಅಂತ. ಎಷ್ಟು ಅದ್ಭುತವಾದ ಹೆಸರು ನೋಡಿ, ಬಹಳ ಅದ್ಭುತವಾದ ಹೆಸರು.
ಅಲ್ವಾ?
ಆಕೆ ವಿಂಧ್ಯಾವಳಿ ಅಂತ ತುಂಬ ಶ್ರೇಷ್ಠವಾದ ಹೆಣ್ಣುಮಗಳು. ಹಾಗಾಗಿ ಅವನು ಮೂರು ದಿವಸ ಮೊದಲು ಪ್ರಹ್ಲಾದನಿಗೆ ಒಂದು ಕನಸಾಗ್ತದೆ. ಪ್ರಹ್ಲಾದ ಮಹಾಹರಿಭಕ್ತ, ಅವನಿಗೊಂದು ಕನಸಾಗ್ತದೆ. ಏನು ಅಂತಂದರೆ, ವಾಮನ ರೂಪದಿಂದ ಬಂದು ಭಗವಂತ ತನ್ನ ಮೊಮ್ಮಗನಾದ ಬಲಿಯನ್ನು ತುಳಿದಂತೆ ಕನಸಾಗ್ತದೆ. ಮರುದಿವಸ ಬಲಿಯಲ್ಲಿ ವಿಷಯವನ್ನು ತಿಳಿಸ್ತಾನೆ.
ಹ್ಮ್
ಹೀಗಿದೆಯಪ್ಪ, ನನಗೆ ಈ ಥರ ಕನಸಾಯ್ತಾ, ನೀವೇನು ಯೋಚನೆ ಮಾಡಬೇಡಿ ತಾತ, ನಾನೇನು ಕಡಿಮೆ ಬಲಿಷ್ಠನ, ಇಂದ್ರಾಸನದಲ್ಲಿ ಕೂತಿದ್ದೇನೆ ಇವತ್ತು, ಮೂರು ಲೋಕಗಳ ಯಜಮಾನಿಕೆ ಇದೆ, ಎಂಥ ಸೈನ್ಯ ಇದೆ ನನ್ನಲ್ಲಿ, ಹಾಗಿದ್ದು ಕೂಡ ಅವನು ವಿಷ್ಣು ಬಂದು ನನ್ನನ್ನು ಸೋಲ್ಸೋದ, ಇದೆಲ್ಲ ಆಗೋ ಅಂಥದ್ದು, ನೀವು ಯಾಕೆ ಭ್ರಮೆ ಪಡ್ತೀರಾ ಅಂತ ಅಂದ್ಬಿಡ್ತಾನೆ.
ಹ್ಮ್
ಪ್ರಹ್ಲಾದನಿಗೆ ಎಲ್ಲೆಲ್ಲರೂ ಸಿಟ್ಟು ಬರುತ್ತೆ.
ಹ್ಮ್
ಅವನು ಪ್ರಹ್ಲಾದ ತನ್ನ ಅಪ್ಪನನ್ನು ನೋಡಿದವನು, ಅವನು ಇನ್ನು ಎಂಥವನು ಹಿರಣ್ಯಕಶಿಪು.
ಹ್ಮ್
ಅಂತಹ ಹಿರಣ್ಯಕಶಿಪುವನ್ನು ನೋಡಿದಂಥ ಪ್ರಹ್ಲಾದನಿಗೆ ಮೊಮ್ಮಗನ ಮೇಲೆ ಭಯಂಕರ ಸಿಟ್ಟು ಬಂದ್ಬಿಡುತ್ತೆ.
ಹ್ಮ್
ತುಂಬ ಬೇಸರ ಮಾಡ್ಕೊಂಡು ಪ್ರಹ್ಲಾದ ಹೇಳ್ತಾನೆ, ಅಯ್ಯೋ ದುರಹಂಕಾರಿ, ನಿನಗೆ ಭಗವಂತನ ಕಲ್ಪನೆ ಆದರೂ ಇದೆಯೇನೋ? ನನ್ನ ಹತ್ರ ಸೈನ್ಯ ಇದೆ, ನನಗೆ ಆ ಬಲ ಇದೆ, ಮೂರು ಲೋಕಗಳ ಯಜಮಾನಿಕೆ ಇದೆ, ಅಧಿಕಾರ ಇದೆ, ನೂರು ಯಜ್ಞಗಳನ್ನು ಮಾಡಿದ ಸಾಮರ್ಥ್ಯ ಇದೆ ಅಂತೀಯಲ್ಲ, ನಿನ್ನ ಯಜ್ಞ ಸಮರ್ಪಣೆ ಆಗೋದೇ ಪರಮಾತ್ಮಂಗೆ.
ಹ್ಮ್
ನೀ ಇಷ್ಟೆಲ್ಲ ಯಜ್ಞ ಮಾಡಿದ್ದೀಯಲ್ಲ, ಯಾರಿಗೆ ಅರ್ಪಣೆ ಮಾಡಿದೆ? ಈಶ್ವರ ಅರ್ಪಣೆ ಮಸ್ತು. ಈಶ್ವರ ಅಂದರೆ ಯಾರು? ಸರ್ವಶಕ್ತ ಪರಮಾತ್ಮ ಅಲ್ವಾ? ಅವನೇ ಅವತಾರ ಎತ್ತಿ ಬಂದು ಕಂಬದಿಂದ ಬಂದುಬಿಟ್ಟು ಹೇಗಿತ್ತು ಘೋರ ರೂಪ, ಆ ರೂಪದಲ್ಲಿ ಬಂದು ಕಣ್ಣೆದುರಿಗೆ ಸಂಜೆ ಹೊತ್ತಿಗೆ ಎಲ್ಲ ವರಗಳಿದ್ದಂತಹ ದರ್ಪಿತನಾಗಿರ್ತಕ್ಕಂಥ ಹಿರಣ್ಯಕಶಿಪುವನ್ನು ಸಂಹಾರ ಮಾಡ್ದ.
ಹ್ಮ್
ಕಣ್ಣಾರೆ ಕಂಡಿದ್ದೀನಿ ನಾನು ಆ ಘೋರ ರೂಪವನ್ನು, ನೀ ಏನು ಆಟಾಡ್ತಿದೀಯ?
ಹ್ಮ್
ಧಗಧಗಿಸುವ ಬೆಂಕಿಯ ಮುಂದಿನ ಸೊಳ್ಳೆಗಿಂತಲೂ ಕಡೆ ನೀನು ಅಂತ ಹೇಳ್ತಾನೆ ಪ್ರಹ್ಲಾದ. ಆ ಸಾಮರ್ಥ್ಯ ನೀನು ಊಹೆನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ತಪ್ಪಾಯಿತು, ನೀವು ಬಹಳ ಅಂದರೆ ಬಹಳ ಪಶ್ಚಾತ್ತಾಪ ಆಗ್ಬಿಡುತ್ತೆ ಬಲೀಂದ್ರನಿಗೆ.
ಹ್ಮ್
ತುಂಬ ಸಭ್ಯ ವ್ಯಕ್ತಿ. ಇವತ್ತು ಕೂಡ ನಾವು ಮಹಾ ವಿಷ್ಣು ಭಕ್ತರಲ್ಲಿ ಬಲಿಯನ್ನು ಕೂಡ ಸೇರಿಸ್ತೇವೆ. ಹಾಗಾಗಿ ಆ ಬಲೀಂದ್ರ ಹಾಗ ನಾನು ಏನು ಮಾಡಲಿ ಅಂತ ಕೇಳ್ತಾನೆ ಪ್ರಹ್ಲಾದನಲ್ಲಿ. ಆಗ ಪ್ರಹ್ಲಾದ ಹೇಳ್ತಾನೆ, ಬರ್ತಾನೆ, ಬಂದಿದ್ದಾನೆ. ಕಲ್ಪನೆ ಮಾಡ್ಕೋಬೇಕು ಆ ಪರಿಸ್ಥಿತಿಯನ್ನು. ಸ್ವಪ್ನದಲ್ಲಿ ಭಗವಂತನ ನೋಡಿರ್ತಕ್ಕಂಥ ಪ್ರಹ್ಲಾದನಿಗೆ ಭಗವಂತನ ಅವತಾರ ಆಗಿದೆ ಅನ್ನೋದು ಗೊತ್ತಾಗಿದೆ.
ಹ್ಮ್
ಬರ್ತಾನೆ, ಬಂದಿದ್ದಾನೆ, ಬರ್ತಾ ಇದ್ದಾನೆ ಅಂತಾನೆ.
ಹ್ಮ್
ಹೇಗಿರ್ಬೋದು ಈ ನಾವು ಸಿನಿಮಾದಲ್ಲೆಲ್ಲ ಹೀರೋ ಎಂಟ್ರಿ ಆಗಬೇಕಿದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಕೊಡುವಾಗ ಹೇಗಿರುತ್ತದೆ ಎಲ್ಲ ಪರಿಸ್ಥಿತಿಯನ್ನು ಎಷ್ಟು ರೋಮಾಂಚನ ಅನಿಸ್ತದೆ. ನಾವು ಹುಡುಗಾಟಿಕೆಲ್ಲ ನಾವು ನೋಡಿದಾಗ ಹಾಗನ್ನಿಸ್ತಿತ್ತು. ಹಾಗೆ ಹೇಳಿದಾಗ ಬಲಿ ಒಳಗಡೆ ಮನಸ್ಸಿನಲ್ಲಿ ಫಿಕ್ಸ್ ಆಗ್ಬಿಡ್ತಾನೆ, ನಾನು ಸರೆಂಡರ್ ಆಗ್ತೀನಿ, ನಂಗೆ ಬೇಡ, ನಂಗೆ ಈ ಯುದ್ಧ ಗಿದ್ದ ಎಲ್ಲ ಬೇಡ, ಭಗವಂತ ತಾನೇ ಬಂದು ನನ್ನ ಹತ್ರ ದಾನವಾಗಿ ಬೇಡ್ತಾನೆ ಹೇಳುವಂಥ ರೀತಿಯಲ್ಲಿ ಪ್ರಹ್ಲಾದ್ ಹೇಳ್ತಾನೆ, ನಾಟಕ ಮಾಡಿ ನಿನ್ನ ಹತ್ರ ದಾನ ಬೇಡಿ ನಿನ್ನನ್ನು ತುಳಿತಾನೆ ಅಂತೇಳಿ.
ಹ್ಮ್
ಅಯ್ಯೋ ದೇವ್ರೇ, ಅವನೇ ಬಂದು ನನ್ನ ಹತ್ರ ದಾನ ಬೇಡ್ತಾನೆ, ಇಡೀ ಸೃಷ್ಟಿಯನ್ನು ಸಂಪೂರ್ಣ ನಿಭಾಯಿಸ್ತಕ್ಕಂಥ ಆ ಪರಶಕ್ತಿ ಒಬ್ಬ ಹುಡುಗದ ರೂಪದಲ್ಲಿ ನನ್ನ ಎದುರುಗಡೆ ಪ್ರತ್ಯಕ್ಷ ಆಗಿ ಅದು ನನ್ನಿಂದ ಬೇಡ್ತದೆ ದಾನವನ್ನು ಅಂತಂದರೆ ಆ ಅವಕಾಶ ತಪ್ಪಿಸ್ಕೊಳ್ತೀನ ನಾನು? ಇಂಥ ಪುಣ್ಯ ಯಾರಿಗೆ, ಈ ಯೋಗ ಯಾರಿಗೆ, ನಿಂಗೆ ಬೇಕಾದಾಗಲಿ ಎಲ್ಲ ಕೊಟ್ಬಿಡ್ತೀನಿ ಅಂತ.
ಹ್ಮ್
ಮುಂದೇನಾಯ್ತು ಅಂತ ಮುಂದಿನ ಭಾಗದಲ್ಲಿ ನೋಡೋಣ.
ಗುರುಗಳು ಇಂಚಿಂಚು ಎಷ್ಟು ಚೆನ್ನಾಗಿ ನಮ್ಮೆಲ್ಲರಿಗೂ ಮನಮುಟ್ಟುವಂತೆ ತಿಳಿಸ್ತಿದ್ರು ಬಲಿಚಕ್ರವರ್ತಿಯ ಕಥೆಯ ಕುರಿತಾಗಿ ಅಲ್ವೇ ಗುರುಗಳೇ?
ಹ್ಞೂ
ಇದೇ ಪಾಯಿಂಟ್ ನನ್ಗೆ ಯಾವಾಗ್ಲೂ ಕನ್ಫ್ಯೂಸ್ ಮಾಡೋದು.
ಹೇಳಿ.
ತಾನೊಬ್ಬ ಪರಾಕ್ರಮಿ ಆಗಿದ್ದ, ಆದ್ರೆ ಅವನು ನಿಗರ್ವಿ ಕೂಡ ಆಗಿದ್ದ.
ಹ್ಞೂ ಹೌದು
ಓ, ಸಾಕ್ಷಾತ್ ಭಗವಂತ ಬರ್ತಾನ, ಬರ್ಲಿ, ತನ್ನ ಸಾವನ್ನ ಎದುರು ನೋಡ್ತಿದ್ದಂತಹ ಮಹಾತ್ಮ ಅಂಥವನನ್ನ ಯಾಕೆ ವಾಮನ ತುಳಿದಿದ್ದು?
ಅಲ್ವಾ?
ಯಾತಕ್ಕಾಗಿ? ಹಿಂದಿನ ಜನ್ಮದ್ದೇನಾದ್ರೂ ಪಾಪನ?
ಮುಂದೆ ಕಥೆ ಕೇಳಿದಾಗ ಅದು ತೀರ್ಮಾನ ಆಗ್ಬಿಡುತ್ತೆ.
ಖಂಡಿತ.
ಏನಾಯಿತು?
ವಿಶ್ವಜಿತ್ ಯಾಗ ನಡೀತಾ ಇದೆ, ಎಲ್ಲ ಮುಕ್ತಾಯ ಆಗಿದೆ. ಸಂಪೂರ್ಣವಾಗಿ ದಾನಾದಿಗಳನ್ನು ಕೊಡ್ತಕ್ಕಂಥ ಸಂದರ್ಭ.
ಹ್ಮ್
ದಾನಗಳನ್ನು ಕೊಟ್ಟು ಆ ನಂತರದಲ್ಲಿ ಬ್ರಹ್ಮಾರ್ಪಣವನ್ನು ಬಿಡಬೇಕು, ಅಥವಾ ಇವತ್ತೆಲ್ಲ ನಾವೇನು ಕೃಷ್ಣಾರ್ಪಣ ಅಂತ ಹೇಳ್ತೇವಲ್ಲ ಅದನ್ನು ಬಿಡ್ತಕ್ಕಂಥದ್ದು. ಅಂದರೆ ಸಂಪೂರ್ಣ ಕರ್ಮವನ್ನು ಶಿವನಿಗೆ ಅಥವಾ ಈಶ್ವರ ಅಂತ ಯಾರೋ ಒಟ್ಟು ಆ ಪರಶಕ್ತಿಗೆ ಅದನ್ನು ಅರ್ಪಣೆ ಮಾಡ್ತಕ್ಕಂಥದ್ದು ಪರಮೇಶ್ವರ ಅರ್ಪಣ ವಸ್ತು ಅಂತ ಹೇಳ್ತೇವೆ. ಪರಮೇಶ್ವರ ಅಂತ ಅಂದ್ಕೂಡಲೇ ಅದು ಆ ಒಂದು ಪರಶಕ್ತಿ, ವಿಶ್ವಶಕ್ತಿ, ಭಗವಂತ, ಆದಿಶಕ್ತಿ ಅಂತ ನಾವೇನು ಹೇಳ್ತೀವಲ್ಲ ಅದು, ಅದಕ್ಕೆ ಅರ್ಪಣೆ ಅಂತ ಎಲ್ಲ ಸಿದ್ಧ ಆಗಿದೆ. ಅಷ್ಟೊತ್ತಿಗೆ ಇವನು ಎರಡೂವರೆ ಅಡಿ ಎತ್ತರದ ಹುಡುಗ ಬಂದ. ಎಂಟು ವರ್ಷದ ಹುಡುಗ, ಕೈಯಲ್ಲೊಂದು ದೊಣ್ಣೆ ಇದೆ, ತಲೆ ಮೇಲೆ ಒಂದು ಛತ್ರಿ ಇದೆ, ಕಾಲಿಗೆ ಪಾದಕೆ ಗಿದಕೆ ಏನೂ ಇಲ್ಲ, ಬರಿಗಾಲಲ್ಲಿ ಬಂದಿದ್ದಾನೆ. ಬಂದು ಹೊರಗಡೆ ನಿಂತಿದ್ದಾನೆ ಅಂಥೇಳಿ ಸುದ್ದಿ ಬಂತು ಬಲೀಂದ್ರನಿಗೆ.
ಹ್ಮ್
ಒಳಗಡೆ ಖುಷಿ ಎಷ್ಟಾಗಿರ್ಬೇಕು ಅವನಿಗೆ, ಕಾಲ ಬಂತು ಅಂತ ಬಹಳ ಸಂತೋಷ ಆಗ್ಬಿಡ್ತು.
ಹ್ಮ್
ಕರಿ ಕರ್ಕೊಂಬನ್ನಿ ಕರ್ಕೊಂಬನ್ನಿ ಕರ್ಕೊಂಬನ್ನಿ. ಇವನು ಎದ್ದು ಹೋಗಂಗಿಲ್ಲ, ಯಜ್ಞ ದೀಕ್ಷೆ ತಾನೇ ಓಡೋ ಕರ್ಕೊಂಬಂದ್ಬಿಡ್ತಿದ್ದ.
ಹ್ಮ್ ಹ್ಮ್
ಆದರೆ ಯಜ್ಞ ದೀಕ್ಷೆಯ ಒಂದು ಆ ಬಂಧನ ಇದ್ದಾಗ ಏಳಬಾರ್ದು ಅಂತ, ಆಸನವನ್ನು ಬದಲಾಯಿಸಬಾರ್ದು, ಕರ್ಮ ಅಂತಕ್ಕಂಥದ್ದು ಸಂಪನ್ನವಾಗೋದಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದಾ? ಮತ್ತೆ ಇವಾಗೆಲ್ಲ ನಾವು ನೋಡ್ತಿರ್ತೀವಿ, ಪೂಜೆ ಮಾಡ್ತಿರ್ತಾರೆ, ಕೈಯಲ್ಲಿ ಮೊಬೈಲ್ ಇರುತ್ತೆ, ಹಿಂಗೆ ಮಾತಾಡ್ತಿರ್ತಾರೆ, ಅರ್ಘ್ಯ ಕೊಡ್ತಾ ಇರ್ತಾರೆ. ನಮ್ಗೆ ಅವಾಗ ಅನ್ಸೋದು ಕೆಲವು ಹೋದಾಗ ಹಾಗೆ ಮಾಡ್ಕೂಡ್ದಲ್ವಾ ಗುರುಗಳೇ?
ಆಚಾರ ವಿಚಾರದ ಸೆಗ್ಮೆಂಟಲ್ಲಿ ಸರಿಯಾದ ಆಚಾರ ವಿಚಾರ ಕೇಳ್ಬಿಟ್ಟಿದ್ದೀರಿ.
ಹ್ಮ್
ಅದ್ಭುತವಾದ ಪ್ರಶ್ನೆ ಇದು. ಈ ಸಂದರ್ಭದಲ್ಲಿ ಹೇಳಲೇಬೇಕು, ಒಂದು ವಿಚಾರ ಮರಿಬಾರ್ದು. ಯಾವುದೇ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ಹಿಂದೂ ಅನೇಕ ಸಂಚಿಕೆಗಳಲ್ಲಿ ಹೇಳಿದ್ದೀನಿ, ಯಾವ ಕರ್ಮಕ್ಕಾಗಿ ಕೂತಿರ್ತೀರಿ ನೀವು ಶುದ್ಧಿಯಾಗಿ, ಆ ಕರ್ಮಕ್ಕೆ ವ್ಯತಿರಿಕ್ತವಾದ ಯಾವುದೇ ವರ್ತನೆಯನ್ನು ಮಾಡಿದರೆ ಕರ್ಮ ಮೈಲಿಗೆ ಆಗ್ತದೆ.
ಹ್ಮ್
ಕರ್ಮ ಮೈಲಿಗೆ ಆದರೆ ನಿಮಗೆ ಅದರ ಯಾವ ಫಲವೂ
ಸಿಗೋದಿಲ್ಲ
ಸಿಗೋದಿಲ್ಲ. ಯೋಚಿಸಿ ಆಚರಿಸಿ ಅನ್ನೋದು ನನ್ನಯ
ಅದು. ಹಾಗಿದ್ರೆ ಯಾವುದೇ ಪೂಜೆ ಆಗಿರಬಹುದು, ಯಾವುದೇ ಹೋಮ ಮಾಡ್ತಿರಬಹುದು, ಮೊಬೈಲನ್ನು ಪಕ್ಕಕ್ಕಿಡಿ. ಮತ್ತೆ ಯಾರಾದರೂ ಬರ್ತಿದ್ರೆ ಅವ್ರ ಕಡೆ ಗಮನ ಇರುತ್ತೆ, ಅವ್ರನ್ನ ಮಾತಾಡ್ಸುವಂಥದ್ದು ಪರಿಪೂರ್ಣವಾಗಿ ತೊಡಗಿಸ್ಕೊಳ್ಳೋದೇ ಹೊರತು ಅಂಥ ಪೂಜೆಯನ್ನ ಹೋಮವನ್ನ ಮನೇಲಿ ಮಾಡಲೇಬಾರ್ದು.
ಸತ್ಯ.
ಯಾಕೆ ಈ ಪ್ರಶ್ನೆ ಗುರುಗಳನ್ನ ಕೇಳಿದೆ ಅಂದ್ರೆ, ತುಂಬಾ ಸರಿ ಗೃಹ ಪ್ರವೇಶಗಳಿಗೆ ಹೋದಾಗ ನಾಮಕಾವಸ್ಥೆ ಒಂದು ಹೋಮ ಮಾಡ್ತಿರ್ತಾರೆ, ಅವರ ಕೈಯಲ್ಲಿ ಮೊಬೈಲ್ ಇರುತ್ತೆ, ಅಟೆಂಡ್ ಮಾಡ್ತಾನೆ ಇರ್ತಾರೆ.
ಹ್ಞೂ ಹೌದು.
ಅಲ್ಲಿ ನೋಡು ಇಲ್ಲಿ ನೋಡು, ಅದಾಯ್ತಾ ಊಟ ಆಯ್ತಾ ಅಂತ ಕೇಳಿ, ಪಾಪ ತಪ್ಪಲ್ಲ ಆ ಒಂದು ಬ್ಯುಸಿ ಸ್ಕೆಡ್ಯೂಲ್.
ಹ್ಞೂ
ಆದರೆ ಅದಕ್ಕೆಲ್ಲ ಬ ಎಲ್ಲರೂ ಬರೋದಕ್ಕಿಂತ ಮುಂಚೆನೆ ಮಾಡ್ಕೊಂಡ್ಬಿಟ್ರೆ ಒಳ್ಳೇದಲ್ವಾ ಗುರುಜಿ, ಯಾರು ಇಲ್ದಾಗ.
ಕೆಲವು ಹಂತಗಳಲ್ಲಿ ಈ ವಿಚಾರದಲ್ಲಿ ಎಕ್ಸ್ಕ್ಯೂಸ್ ಉಂಟು.
ಹ್ಮ್
ಈಗ ಉದಾಹರಣೆಗೆ ಹೇಳ್ತೇನೆ, ನಾವು ಹೆಚ್ಚಾಗಿ ಎಲ್ಲೇ ಕಾರ್ಯಕ್ರಮಕ್ಕೆ ಹೋದರೂ ಏನು ಹೇಳ್ತೇವೆ, ವಿದ್ಯೆಯ ಯತ್ಕೃತಂ ಕರ್ಮ ತತ್ಕರ್ಮೋ ವೀರ್ಯವತ್ತರಹ ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು ಅಂತಂದರೆ, ನಾವು ಆಹುತಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ತಿಳುವಳಿಕೆ ಇಟ್ಟುಕೊಂಡು ಆ ಮಂತ್ರವನ್ನು ಕೈಲಿ ಹಿಡಿದಂತಹ ಆಹುತಿ ದ್ರವ್ಯಕ್ಕೆ ಅಭಿಮಂತ್ರಣೆ ಮಾಡಿ ಆ ನಂತರ ಆ ನಂತರದಲ್ಲಿ ಅಗ್ನ ಅಗ್ನಿಯಲ್ಲಿ ಸಮರ್ಪಿಸಬೇಕು ಅನ್ನೋದು ಇರ್ತಕ್ಕಂಥ ವ್ಯವಸ್ಥೆ.
ಆಹುತಿ ದ್ರವ್ಯ ಅನ್ನುವಂಥದ್ದು ಮಂತ್ರದಿಂದ ಅಭಿಮಂತ್ರಿತವಾಗಿರಬೇಕು. ಕರ್ತ ಅಥವಾ ಯಜಮಾನ ಅಥವಾ ಮನೆ ಗೃಹ ಪ್ರವೇಶದ ಓನರ್, ಮನೆ ಯಜಮಾನ ಏನಿರ್ತಾನೆ ಅವನಿಗೆ ಮಂತ್ರಭಾಗ ಗೊತ್ತಿರೋದಿಲ್ಲ, ಅದಕ್ಕಾಗ್ತಾನೆ ಅವನು ಪುರೋಹಿತರನ್ನು ಕರೆಸಿರ್ತಾನೆ.
ಹೌದು, ಪುನರುಚ್ಚರಿಸ್ತಾರಷ್ಟೇ.
ಹಾಗಾಗಿ ಹಾಂ ಹಾಗಾಗಿ ಏನು ಮಾಡಬೇಕು ಅಲ್ಲಿ? ಸಂಕಲ್ಪ ಮತ್ತು ವಿಘ್ನೇಶ್ವರ ಪೂಜೆಯನ್ನು ಮುಗಿಸಿ ಮುಂದಿನ ಎಲ್ಲ ಕರ್ಮಾಂಗಗಳನ್ನು ವೇದೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಸರಿಯಾದ ರೀತಿಯಲ್ಲಿ ವಿಧಿಪೂರ್ವಕವಾಗಿ ಆಚರಣೆ ಮಾಡಿಕೊಡಿ ಅನ್ನುವಂಥ ಜವಾಬ್ದಾರಿಯನ್ನು ಪುರೋಹಿತರಿಗೆ ಕೊಟ್ಟು ಆ ನಂತರದಲ್ಲಿ ಬೇರೆ ಕೆಲಸಗಳನ್ನು ಖಂಡಿತ ನೋಡ್ಕೊಳ್ಬೋದು, ಏನು ಅಪರಾಧ ಇಲ್ಲ.
ಹ್ಮ್.
ಇಲ್ಲಿ ಒಂದು ಪ್ರಶ್ನೆ ನಾನು ಕೇಳ್ತೇನೆ, ಎಷ್ಟೋ ಜನ ಪಾಪ ಯಜಮಾನರು ತಿಳುವಳಿಕೆ ಇಲ್ಲ, ಏನೋ ಕರ್ಮ ಥರ ಆಗುತ್ತೆ, ವ್ಯತ್ಯಾಸಗಳಾಗುತ್ತೆ, ಸರಿ, ಪುರೋಹಿತರೇ ಫೋನ್ ಎತ್ತಿರೇ? ಕಣ್ಣಾರೆ ಕಂಡಿದ್ದನ್ನೇ ಹೇಳ್ತೇನೆ ನಾನು. ಹಾಗಾಗಿ ಇದರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಅಲ್ಲವಾ?
ಇದು ಮಹಾ ಪ್ರಮಾದ ಹ್ಮ್.
ಬೇಲಿ ಎದ್ದು ಹೊಲ ಮೇದಂತೆ ಬಸವಣ್ಣವ್ರದ್ದು ಒಂದು ವಚನ ಇದೆ, ಆಯಿತಾ? ಸಮಯ ಬಂದಾಗ ಆ ವಚನ ನೆನಪು ಮಾಡ್ತೀನಿ, ಈಗ ಬೇಡ, ವಿಷಯ ಡೈವರ್ಟ್ ಆಗೋದು ಬೇಡ ಅಂತ.
ಹೌದು. ಸೊ ಈಗ ಬಲಿ ವಾಪಸ್ ಬರೋಣ.
ಒಟ್ಟ ಹಾಂ ಒಟ್ಟಾರೆ ಮೇಲೆ ಬಲಿಗೆ ವಿಷಯ ಗೊತ್ತಾಯಿತು.
ಹ್ಮ್.
ವಿಷಯ ಗೊತ್ತಾದ ಕೂಡಲೇ ಬಹಳ ಗೌರವದಿಂದ ಒಳಗಡೆ ಕರ್ಕೊಂಬಂದ. ಉಭಯ ಕುಶಲೋಪರಿ ಎಲ್ಲ ಆಯಿತು.
ಹ್ಮ್.
ಏನು ಬೇಕು ಸ್ವಾಮಿ ತಮಗೆ ಅಂತ ಕೇಳ್ತಾನೆ ಬಲಿ. ಏನಿಲ್ಲಪ್ಪ, ನಾನು ಬ್ರಹ್ಮಚಾರಿ, ಮನ್ಮನ್ನೆ ಉಪನಯನ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಎಲ್ಲಾದರೂ ಒಂದು ಕಡೆ ಅನುಷ್ಠಾನಕ್ಕೆ ಕೂತು ವಿದ್ಯಾಭ್ಯಾಸ ಕಲಿಯೋದಕ್ಕೆ ಅಂತ ಹೇಳ್ಕೊಂಡು ಭೂಮಿ ಇಲ್ಲ ನನಗೆ, ನಂಗೆ ಸ್ವಲ್ಪ ಜಾಗ ಬೇಕು.
ಹ್ಮ್.
ಹೌದಾ, ಜಾಗ ಬೇಕಾ? ಎಷ್ಟು ಬೇಕು ಹೇಳಿ ಸ್ವಾಮಿ. ಇಡೀ ಮೂರು ಲೋಕದ ಯಜಮಾನಿಕೆನೂ ಪರಮಾತ್ಮನ ಅನುಗ್ರಹದಿಂದ ನಾನು ಸಂಪಾದನೆ ಮಾಡ್ಕೊಂಡಿದ್ದೀನಿ, ನಿಮಗೆ ಎಷ್ಟು ಜಾಗ ಬೇಕು ಕೇಳಿ, ನಾನು ಖಂಡಿತ ನಿಮಗೆ ಆ ಜಾಗವನ್ನು ಕೊಡ್ತೇನೆ.
ಹ್ಮ್.
ಮೂರು ಹೆಜ್ಜೆ ಇಡುವಷ್ಟು ಜಾಗ ಬೇಕಯ್ಯ, ನಂಗೆ ಜಾಸ್ತಿ ಬೇಡ.
ಹ್ಮ್.
ನಕ್ಕು ಬಿಡ್ತಾನೆ ಬಲಿ. ನೀವು ನೋಡಿದರೆ ಎರಡೂವರೆ ಅಡಿ ಇದ್ದೀರಿ, ನಿಮ್ಮ ಕಾಲಲ್ಲಿ ಮೂರು ಹೆಜ್ಜೆ ಅಂತ ಬೇರೆ ಹೇಳ್ತಿದ್ದೆ. ಅವ್ನು ಹೇಳ್ತಾನೆ, ನನ್ನ ಹೆಜ್ಜೆಯಲ್ಲಿ ಮೂರು ಹೆಜ್ಜೆ ಜಾಗ ಸಾಕು ನನಗೆ ಅಂತ. ನಿಮ್ಮ ಹೆಜ್ಜೆಯಲ್ಲಿ ಮೂರು ಹೆಜ್ಜೆ, ಕನಿಷ್ಠ ಯಾರಾದರೂ ಸ್ವಲ್ಪ ದೊಡ್ಡವ್ರು ಇಟ್ಕೊಂಡು ಎರಡು ಇದನ್ನ ಹಾಕ್ಬಿಟ್ಟು ಕುಪ್ಪಳ ಹಾಸ್ ಕುಪ್ಪಳ ಹಾಕೋದು ಅಂತಾರಲ್ಲ, ಅಂದರೆ ಹಾರೋದು, ಜಂಪ್ ಮಾಡೋದು, ಲಾಗ ಹಾಕೋದು, ಅಷ್ಟು ದೂರ ಲಾಗ ಹಾಕೋ ಅಷ್ಟಾರು ಜಾಗವನ್ನು ತಗೊಳ್ಳೋದಲ್ವೇನ್ರಿ ಅಂತಾನೆ.
ಲಾಗ ಹಾಕು.
ಇಲ್ಲಪ್ಪ, ಬ್ರಾಹ್ಮಣ ನಾನು, ಅಸಂತುಷ್ಟೋ ದ್ವಿಜೋ ನಷ್ಟ ಸಂತುಷ್ಟೇನ ಮಹಿಪತಿ ಅಂತ ಹೇಳ್ತಾರೆ.
ಹ್ಮ್.
ಸಿಕ್ಕಿದ್ದಷ್ಟರಲ್ಲಿ ತೃಪ್ತಿ ಪಡದೇ ಇದ್ದರೆ ಅಂಥ ಬ್ರಾಹ್ಮಣ ನಷ್ಟ, ವೇಸ್ಟ್ ಮಾಡಿ ಅಂತ ಅನ್ನೋ ಅರ್ಥದಲ್ಲಿ ಹೇಳ್ತದೆ ಶಾಸ್ತ್ರ. ನನಗೆ ಬೇಡಪ್ಪ, ನನ್ನ ಹೆಜ್ಜೆಯಲ್ಲೇ ಮೂರು ಹೆಜ್ಜೆ ಸಾಕು. ಆಯಿತು ಸ್ವಾಮಿ, ಕೊಡ್ತೇನೆ ಅಂತ ಭಾಷೆ ಕೊಡಬೇಕು ನೀನು ಅಂತ ಹೇಳ್ತಾನೆ. ತಥಾಸ್ತು ಇವನು, ಆಯ್ತು ಸ್ವಾಮಿ, ನಾನು ಭಾಷೆ ಕೊಟ್ಟೆ ಕೊಡ್ತೇನೆ.
ಹ್ಮ್.
ಅದು ಶುಕ್ರಾಚಾರ್ಯರಿಗೆ ಸಂಶಯ ತಂದ್ಬಿಡುತ್ತೆ.
ಹ್ಮ್.
ಅವರು ಪುರೋಹಿತರು. ಅವ್ರೇನು ಮಾಡ್ತಾರೆ, ಬಲಿ ಹತ್ರ ಹೇಳ್ತಾರೆ, ಇವನು ವಿಷ್ಣು, ಇವನು ವಿಷ್ಣು, ಗುಟ್ಟು ಹೇಳೋದವ್ರು. ಬಲಿ ಪಕ್ಕದಲ್ಲಿ ಕೂತಿರ್ತಾರಲ್ಲ, ಇವನು ವಿಷ್ಣು ಕಣೋ, ಬಲಿ ಹುಷಾರು, ಎಚ್ಚರಿಕೆ, ನಿನ್ನ ಇಂದ್ರಾಸನ ಕಳೆಯೋದಕ್ಕೋಸ್ಕರವಾಗಿ ದೇವೇಂದ್ರನಿಗೆ ಇಂದ್ರ ಪದವಿಯನ್ನು ವಾಪಸ್ ಕೊಡಿಸೋದಕ್ಕೋಸ್ಕರವಾಗಿ ಈ ವೇಷದಲ್ಲಿ ಬಂದಿದ್ದಾನೆ, ಕೊಡಬೇಡ ದಾನವನ್ನು.
ಹ್ಮ್.
ವಿಂಧ್ಯಾವಳಿಯನ್ನು ಕರೀತಾನೆ, ದಾನಕ್ಕೆ ನೀರು ಹಾಕು ಅಂತಾನೆ ಬಲಿ.
ಹ್ಮ್.
ಶುಕ್ರಾಚಾರ್ಯರು ಹೇಳ್ತಾ ಇದ್ದಾರೆ, ಹಾಕು ನೀನು ನೀರು ಹಾಕು ಅಂದ. ಇವ್ರಿಗೆ ಶುಕ್ರಾಚಾರ್ಯರಿಗೆ ಅನ್ನಿಸ್ತು, ಗೊತ್ತು ಇವನು ಈಗ ಎಲ್ಲ ಕಳ್ಕೊಳ್ತಾನೆ ಅಂತ.
ಹ್ಮ್.
ತಕ್ಷಣ ದುಂಬಿಯಾಗಿ ಹೋಗಿ ಆ ಕಮಂಡಲು ನೀರು ಹಾಕ್ತಕ್ಕಂಥ ಕಮಂಡಲಿನಲ್ಲಿ ಒಂದು ಕೊಂಬೆ ಇರ್ತದೆ ಅಲ್ಲ ಹೀಗೆ, ಅದರೊಳಗಡೆ ದುಂಬಿಯಾಗಿ ಹೋಗಿ ಕೂತ್ಕೊಂಡ್ಬಿಟ್ರು.
ಹ್ಮ್. ಹ್ಮ್. ಹ್ಮ್.
ನೀರು ಬಗ್ಗಿಸ್ತಾ ಇದ್ದಾನೆ, ಇದರಲ್ಲಿ ಕಲಶದಿಂದ ನೀರೇ ಬೀಳ್ತಾ ಇಲ್ಲ ಕಮಂಡಲಲ್ಲಿ ನೀರು.
ಹ್ಮ್
ಆವಾಗ ಇವನೇನು ಮಾಡ್ತಾನೆ ವಾಮನ, ಆ ಕೊಂಬಿದೆಯಲ್ಲ ನಿನ್ನ ಕಮಂಡಲಿನ ಕೊಂಬಿನ ಒಳಗಡೆ ಏನೋ ತಡ್ಕೊಂಡಿದೆ ಅನ್ಸುತ್ತೆ, ತಗೋ ಈ ದರ್ಭೆಯಿಂದ ತಿವಿ ಅದನ್ನ ಅಂತಾನೆ.
ಹ್ಮ್
ಬಲಿ ಏನು ಮಾಡ್ತಾನೆ, ದರ್ಭೆಯನ್ನು ಕೊಂಬಿನ ಒಳಗಡೆ ತೂರಿಸ್ತಾನೆ. ಕೊಳವೆ ಇರ್ತದೆಯಲ್ಲ ಕಮಂಡಲಲ್ಲಿ, ಅದ್ರೊಳಗಡೆ ತೂರಿಸಿದಾಗ ಶುಕ್ರಾಚಾರ್ಯದು ಒಂದು ಕಣ್ಣು ಹೋಗ್ಬಿಡ್ತದೆ.
ಹೌದು.
ಅಲ್ಲಿಂದ ಅವರು ಹೊರಗೆ ಬಂದು, ಆಯ್ತಪ್ಪ ಇದು ಈಶ್ವರ ಇಚ್ಛೆ, ನಾನೇನು ಮಾಡೋಕ್ಕಾಗಲ್ಲ, ಹಾಕು ಹಾಕ್ಬಿಟ್ಟು ತಥಾಸ್ತು ನಿಮ್ಗೆ ದಾನ ಕೊಟ್ಟಿದ್ದೇನೆ, ನೀವು ಅಳ್ಕೊಬೋದು ಅಳ್ಕೊಬೋದು ಅಂದ್ಕೂಡಲೇ ತಲೆ ಎತ್ತಿ ನೋಡಬೇಕಾದ ಪ್ರಸಂಗ ಬಂತು ಬಲಿಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ವಾಮನನಾಗಿದ್ದಂಥ ಅವನು ತ್ರಿವಿಕ್ರಮ ಆಗ್ತಾನೆ. ಅಲ್ಲೇ ಆಗಿಂದಾಗ ಆಕ್ರಮಿಸಿ ನಿಂತು ಕೇಳ್ತಾನೆ, ಎರಡು ಹೆಜ್ಜೆಗಳನ್ನು ನಾನು ಭೂಮಿ ಮೇಲೆ ಇಟ್ಕೊಂಡಿದ್ದೇನಪ್ಪ ಬಲಿ, ಆದರೆ ಮೂರನೇ ಹೆಜ್ಜೆ ಇಡೋದಕ್ಕೆಲ್ಲೂ ಜಾಗ ಕಾಣಿಸ್ತಿಲ್ಲ ನನಗೆ, ಎಲ್ಲಿಡ್ಲಿ ನೀ ಹೇಳು.
ಹ್ಮ್
ಆಗ ವಿಂಧ್ಯಾವಳಿ ಹೇಳ್ತಾಳೆ, ಸ್ವಾಮಿ ಮೂರನೇ ಕಾಲಿಡ್ಲಿಕ್ಕೆ ಜಾಗ ಇಲ್ಲ ಅಂತ ಯೋಚನೆ ಮಾಡಬೇಡಿ, ನಮ್ಮ ಯಜಮಾನರು ಖಂಡಿತವಾಗಿ ತಮ್ಮ ತಲೆಯನ್ನೇ ಕೊಡ್ತಾರೆ, ನಮ್ಗೆ ಯಾವ ಬೇಸರನೂ ಇಲ್ಲ, ನೀನು ಬಂದಾಗಲೇ ನಮಗೆ ಗೊತ್ತಾಗಿದೆ, ನೀನು ಅನುಗ್ರಹ ಮಾಡೋದಕ್ಕಾಗಿಯೇ ಬಂದಿದೀಯಾ ಅಂತಲೂ ನಮಗೆ ಗೊತ್ತಾಗಿದೆ, ಹಾಗಾಗಿ ನಮ್ಗೆ ಯಾವ ಬೇಸರವೂ ಇಲ್ಲ, ಮೂರನೇ ಹೆಜ್ಜೆಯನ್ನು ನಮ್ಮ ಯಜಮಾನರ ತಲೆ ಮೇಲೆ ಇಡಿ ನೀವು, ನಾವು ಸರೆಂಡರ್ ಆಗಿದ್ದೇವೆ, ನಿಮಗೆ ಶರಣಾಗತರಾಗ್ಬಿಟ್ಟಿದ್ದೇವೆ ನಾವು.
ಹ್ಮ್ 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 ಹ್ಮ್
ಕಿರೀಟವನ್ನು ತೆಗಿತಾನೆ ಬಲಿ. ಆವಾಗ ವಾಮನ ಹೇಳ್ತಾನೆ, ಆಗ ಬಲಿ ಕಿರೀಟವನ್ನು ತೆಗೆದು ತಲೆಯನ್ನು ಬಗ್ಗಿಸ್ತಾನೆ. ವಾಮನ ತಲೆಯ ಮೇಲೆ ಕಾಲನ್ನು ಬಲಗಾಲನ್ನು ಇಟ್ಟು ಒಂದು ಮಾತು ಹೇಳ್ತಾನೆ,
ಹ್ಮ್
ಬಲಿ ನಿನ್ನ ಇಂದ್ರಸ್ಥಾನ ಯಾವತ್ತೋ ನಿಕ್ಕಿಯಾಗಿದೆ, ನೀನು ಇಂದ್ರನಾಗಬೇಕಾದವನೇ, ಇಂದ್ರನಾಗ್ತೀಯ, ಆದರೆ ಇಂದ್ರನಾಗುವುದು ನೀನು ವೈವಸ್ವತ ಮನ್ವಂತರದ ನಂತರ ಸಾವರ್ಣಿ ಮನ್ವಂತರದಲ್ಲಿ ನೀನು ಇಂದ್ರನಾಗಬೇಕು.
ಹ್ಮ್ ಹ್ಮ್
ಇದು ನಿನಗೆ ತಾತ್ಕಾಲಿಕವಾದ ಇಂದ್ರಯೋಗ ಆಗಿತ್ತು, ಹಾಗಾಗಿ ತಾತ್ಕಾಲಿಕವಾದ ಇಂದ್ರಯೋಗ ಇವತ್ತಿಗೆ ಮುಗೀತು. ಇವತ್ತಿಂದ ನಿನ್ನ ವಾಸಸ್ಥಾನ ಪಾತಾಳದಲ್ಲಾಗತ್ತೆ, ನೀನು ಚಿರಂಜೀವಿಯಾಗಿರ್ತೀಯ, ಮುಂದಿನ ಮನ್ವಂತರದಲ್ಲಿ ನೀನೇ ಇಂದ್ರನಾಗ್ತೀಯ ಅಂತ ಎಲ್ಲ ಅನುಗ್ರಹ ಮಾಡಿಬಿಡ್ತಾನೆ ವಾಮನ.
ಹ್ಮ್
ತುಳಿದಿಲ್ಲ ಇನ್ನು, ಕಾಲಿಟ್ಟಿದ್ದಾನಷ್ಟೆ. ಆವಾಗ ಬಲಿ ಚಕ್ರವರ್ತಿ ಕೇಳ್ತಾನೆ, ಹಾಗಾದ್ರೆ ಹೇಗೆ ಅಲ್ಲಿವರೆಗೆ ನಂದು ಈಗ ಇಷ್ಟೆಲ್ಲ ಮಾಡಿ ಇಂದ್ರಸ್ಥಾನದಲ್ಲಿ ಕೂತು ಕೂಡ ಏನು ಕಥೆ ಅಂತಂದರೆ, ವರ್ಷದಲ್ಲಿ ಒಂದು ದಿನ ನೀನು ಇಂದ್ರನಾಗ್ತೀಯ.
ಹ್ಮ್
ಭೂ ಭೂಲೋಕದ ಲೆಕ್ಕದಲ್ಲಿ ವರ್ಷಕ್ಕೆ ಒಂದು ದಿನ ನೀನು ಇಂದ್ರ ಪದವಿಯಲ್ಲಿ ಕೂರ್ತೀಯ. ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಪಾಡ್ಯದ ದಿವಸ, ಇವತ್ತೇನು ನೀನು ಭೂಮಿಯಿಂದ ಪಾತಾಳಕ್ಕೆ ತಳ್ಳಲ್ಪಡ್ತಾ ಇದ್ದೀಯಲ್ಲ, ಈ ದಿನವನ್ನು ನೆನಪಿನಲ್ಲಿ ಇಟ್ಟುಕೊಂಡು ಭೂಮಿಯಲ್ಲಿರ್ತಕ್ಕಂಥ ಸಕಲ ಮಾನವರೂ ಕೂಡ ಈ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಸಾಕಷ್ಟು ಮಳೆ ಬೆಳೆ ಎಲ್ಲ ಚೆನ್ನಾಗಿ ಸಮಸ್ತವೂ ಫಸಲು ತುಂಬಿಕೊಂಡಿರ್ತದೆ, ಕಾಳು ಕಟ್ಟಿರ್ತದೆ, ಕದಿರು ಬಂದಿರ್ತದೆ, ತೆನೆಗಳು ಮೂಡಿರ್ತವೆ. ಹಾಗೆ ಅಡಿಕೆ ಮರದಲ್ಲಿ, ತೆಂಗಿನ ಮರದಲ್ಲಿ ಸಾಕಷ್ಟು ಫಸಲುಗಳು ತುಂಬಿಕೊಂಡಿರ್ತವೆ. ಅಂದರೆ ಭೂಮಿ ಸಸ್ಯಶ್ಯಾಮಲೆಯಾಗಿರ್ತಾಳೆ. ಆವತ್ತಿನ ದಿನ ನಿನ್ನನ್ನು ಬಲೀಂದ್ರ ಅನ್ನುವಂಥ ರೂಪದಲ್ಲೇ ಇಟ್ಟು ನೀನು ಅತ್ಯಂತ ಪ್ರೀತಿಯಿಂದ ಪೂಜಿಸುವ ಗೋವನ್ನು ಮತ್ತು ನಿನ್ನನ್ನು, ಭೂಮಿಯನ್ನು ಸಮಗ್ರವಾಗಿ ಜನ ಪೂಜೆ ಮಾಡ್ತಾರಪ್ಪ. ವರ್ಷದಲ್ಲಿ ಒಂದು ದಿನ, ಮುಂದೆ ನೀನು ಇಂದ್ರನಾಗುವಲ್ಲಿವರೆಗೂ ವರ್ಷದಲ್ಲಿ ಒಂದು ದಿನ ಇಂದ್ರಸ್ಥಾನ ನಿನಗೆ ಸಿಗ್ತದೆ ಅನ್ನುವಂಥ ಅನುಗ್ರಹವನ್ನು ಮಾಡಿದ್ದು ಸಾಲದು ಅಂಥೇಳಿ ಮುಂದೆ ನೀನು ಇಂದ್ರನಾಗುವಲ್ಲಿವರೆಗೂ ಕೂಡ ನಾನು ನಿನ್ನ ದ್ವಾರಪಾಲಕನಾಗಿರ್ತೇನೆ ಅಂದ್ಬಿಡ್ತಾನೆ.
ಹ್ಮ್ ಅಯ್ಯೋ. ಹ್ಮ್
ಒಂದು ಮನ್ವಂತರದ ಕಾಲ ನಿನ್ನ ಬಾಗಿಲಿನಲ್ಲಿ, ನಿನ್ನ ಅರಮನೆಯ ಪ್ರಧಾನ ಬಾಗಿಲಿನಲ್ಲಿ ದ್ವಾರಪಾಲಕನಾಗಿ ನಿಂತು ನಾನು ನಿನಗೆ ರಕ್ಷಣೆಯನ್ನು ಕೊಡ್ತೇನೆ. ಮುಂದಿನ ಮನ್ವಂತರದಲ್ಲಿ ನಾನು ಉಪೇಂದ್ರನಾಗ್ತೇನೆ, ಅಂದರೆ ಅಸಿಸ್ಟೆಂಟ್, ಸಬಾರ್ಡಿನೇಟ್ ಆಗಿ ನಿನಗೆ ನನ್ನ ಕೆಲಸ ನಾನು ಮಾಡ್ತೇನೆ, ನೀನು ಮೇಯ್ನ್ ಆಗ್ತೀಯ ಅಂತ.
ಯಾವ್ದಾ ಜನ್ಮ?
ಬಲಿ ಮುಂದಿನ ಜನ್ಮನೂ ಅಲ್ಲ, ಜನ್ಮ ಅದೇ ಇರ್ತದೆ.
ಹ್ಮ್
ಆದರೆ ಕಾಲ ಕಳೆದ ನಂತರ ಈಗೇನು ನಾವು ವೈವಸ್ವತ ಮನ್ವಂತರದ ಕಲಿಯುಗ ಅಂತೀವಲ್ಲ, ಈ ಕಲಿಯುಗಗಳು ಎಪ್ಪತ್ತ್ಮೂರು ಬಾರಿ ಕಳೆದ ನಂತರದಲ್ಲಿ ಬರೋದು ಸಾವರ್ಣಿ ಮನ್ವಂತರ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಇನ್ನೂ ಸಹಸ್ರಾರು ಕೋಟಿಗಟ್ಟಲೆ ವರ್ಷ ಇದೆ, ಅದು ನಾವೀಗ ಯೋಚನೆ ಮಾಡೋದು ಬೇಡ. ಆಗ ನೀನು ಪುನಃ ಇಂದ್ರನಾಗ್ತೀಯಲ್ಲ, ಆಗ ನಾನೇ ನಿನಗೆ ಪಿ ಎ, ಪರ್ಸ್ನಲ್ ಅಸಿಸ್ಟೆಂಟ್ ಆಗಿದ್ದು ನಾನು ನಿನ್ನ ಕೆಲಸಗಳನ್ನು ಕೂಡ ನಡೆಸ್ಕೊಡ್ತೀನಪ್ಪ, ಧೈರ್ಯವಾಗಿ ನೀನು ನಿನ್ನ ಆಡಳಿತವನ್ನು ಪಾತಾಳದಲ್ಲಿ ನಡೆಸು ಅಂಥೇಳಿ ಆ ಪಾದ ಇಟ್ಟಿರೋದಕ್ಕೆ ಸ್ವಲ್ಪ ಶಕ್ತಿಯನ್ನು ಕೊಟ್ಟ. ಬಲಿ ಅವತ್ತು ಪಾತಾಳಕ್ಕೆ ತಳ್ಳಲ್ಪಟ್ಟ. ಬಲಿಯ ಸಂಹಾರ ಆಗಿದ್ದಲ್ಲ, ಬಲಿ ಇವತ್ತಿಗೂ ಚಿರಂಜೀವಿ, ಪಾತಾಳದ ರಾಜನಾಗಿದ್ದಾನೆ. ವಿಂಧ್ಯಾವಳಿ ಅಂತಕ್ಕಂಥ ಮಹಾಸಾಧ್ವಿ ಶಿರೋಮಣಿ ಆ ಹೆಣ್ಣು ಮಗಳು ಇವತ್ತಿಗೂ ಕೂಡ ಬಲೀಂದ್ರನ ರಾಣಿಯಾಗಿ ಪಾತಾಳದಲ್ಲಿ ಅಧಿಪತ್ಯವನ್ನು ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ಬರುತ್ತೆ. ಆ ನಂತರದಲ್ಲಿ ಈ ದೀಪಾವಳಿಯ ಸಂದರ್ಭ, ಕಾರ್ತಿಕ ಶುದ್ಧ ಪಾಡ್ಯದ ದಿವಸವನ್ನೇ ಆ ಬಲಿಯನ್ನು ತುಳಿದ ದಿವಸವಾಗಿ ಆಚರಣೆ ಮಾಡ್ತಾ ಇದ್ದೇವೆ ನಾವಿವತ್ತು. ಹಾಗಾಗಿ ಇವತ್ತು ವಿಶೇಷವಾಗಿ ಬಲೀಂದ್ರ ಪೂಜೆಯನ್ನು ಮಾಡಬೇಕು ಮತ್ತು ಬಲಿ ಮಾಡಿದ ವಿಶ್ವಜಿತ್ ಯಾಗಕ್ಕೆ ಸಂಪೂರ್ಣವಾಗಿ ಅಭಿಷೇಕ ಮಾಡುವಷ್ಟು ತುಪ್ಪವನ್ನು ಕೊಟ್ಟಂತಹ ಕಾಮಧೇನುವಿನ ಮೂರ್ತ ರೂಪವಾಗಿ ಗೋಪೂಜೆಯನ್ನು ಮಾಡಬೇಕು. ಸಂಪೂರ್ಣವಾಗಿ ಸಸ್ಯ ಸಮೃದ್ಧಿಯನ್ನು, ತೆನೆ ಕಾಳುಗಳನ್ನು, ಅಡಿಕೆ ತೆಂಗು ಗೊನೆಗಳನ್ನು, ಬಾಳೆ ಗೊನೆಗಳನ್ನು ತುಂಬಿ ನಿಂತಿರ್ತಕ್ಕಂಥ ಭೂದೇವಿಗೆ, ಸಸ್ಯಶ್ಯಾಮಲೆಗೆ ಭೂಮಿ ಪೂಜೆಯನ್ನು ಕೂಡ, ಈ ಮೂರನ್ನು ಕೂಡ ಇವತ್ತು ಮಾಡಬೇಕು. ಹೇಗೆ ಮಾಡಬೇಕು?